Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತು ನಮ್ಮ area ದೊಳಗೆ ಕೆಂಪಮ್ಮ ದೇವಿ ಮತ್ತು ಶನೇಶ್ವರ ಜಾತ್ರೆ ಐತಿ. ಅದು ಎರಡು ದಿನ ಇರ್ತೈತಿ ಜಾತ್ರೆ. ಅಲ್ಲಿ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಇರ್ತೈತಿ. ಜಾತ್ರೆ ಅಂದ್ರೆ ಜಾತ್ರೆ ಕೂಡಿರಂಗಿಲ್ಲ, ಹಂಗೆ ದೇವಸ್ಥಾನದೊಳಗೆ ಪೂಜೆ, ಅಭಿಷೇಕ ಇಂಥದ್ದೆಲ್ಲ ಮಾಡ್ತಾರೆ. ಎರಡು ದಿನ ಅಂತ ಪೂರ್ತಿ ಊಟ ಇರ್ತೈತಿ. ಈಗ ನಾವು ಊಟಕ್ಕೆ ಹೊಂಟೇವಿ, ಮಧ್ಯಾಹ್ನ ಹೊಂಟೇವಿ. ಸಣ್ಣ ಅವರಪ್ಪ ರೆಡಿ ಮಾಡತ್ತಾರು. ಅದನ್ನು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ. ಈಗ ಅದನ್ನು ನೀವು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ. ಬರ್ರಿ ಹಂಗಾರೆ ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ. ನಾನು ರೆಡಿ ಆಗ್ತೀನಿ. ದೇವಸ್ಥಾನ ಹೆಂಗಿತ್ತು, ಊಟ ಏನೇನು ಸ್ಪೆಷಲ್ ಇತ್ತು ಅಂತ ನೋಡ್ಕೊಂಬರೋನು. ಎರಡು ದಿನದ ವಿಡಿಯೋ ಒಂದರಾಗ ಅಪ್ಲೋಡ್ ಮಾಡತ್ತೀನಿ. ಎರಡು ದಿನ ಅಂದ್ರೆ ಭಾಳ ದೊಡ್ಡದಾಗ್ತೈತಿ, ನಾ ಅಷ್ಟೊಂದು ವಿಡಿಯೋನು ಮಾಡಿಲ್ಲ. ಸೊ ಹಾಗಾಗಿ ಎರಡು ದಿನದ ವಿಡಿಯೋನ ಒಂದರಾಗ ಅಪ್ಲೋಡ್ ಮಾಡತ್ತೀನಿ. ನಿಮ್ಗೇನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ.
ನೋಡ್ರಿ, ಮಹೇಶ ಸಾನ್ವಿನ ರೆಡಿ ಮಾಡತ್ತಾನು. ನಾ ವಿಡಿಯೋ ಮಾಡೋದು ಗೊತ್ತಿಲ್ಲ ಅವಂಗ. ನೋಡ್ರಿ ಅವ್ನ ರಿಯಾಕ್ಷನ್ ನೋಡ್ರಿ. ನೋಡ್ರಿ, ನಾನು ಈಗ ರೆಡಿಯಾಗಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೊಂಟೇವಿ. ದೇವಸ್ಥಾನ ನಮ್ಮ ಓಣಿ ಬಿಟ್ಟ ಹಿಂದಿನ ಓಣಿ ಒಳಗೆ ಐತಿ. ಇದು ನಮ್ಮ ರೋಡ ಬಾಜು ಹೋಗ್ಬಿಟ್ರೆ ದೇವಸ್ಥಾನನ ಬರ್ತೈತಿ. ನೋಡ್ರಿ, ಇದ ದೇವಸ್ಥಾನ.
ಶಂಭ ಮಾಡ್ ಸಾನು, ಶಂಭ ಮಾಡ್, ಶಂಭ ಶಂಭ ಮಾಡ್ ಮಾಡ್.
ನೋಡ್ರಿ, ಇದ ದೇವಸ್ಥಾನ ಶನೇಶ್ವರ ಮತ್ತು ಕೆಂಪಮ್ಮ ದೇವಿ ದೇವಸ್ಥಾನ. ನೋಡ್ರಿ, ಒಳಗೆ ಯಾವ್ಯಾವ ದೇವ್ರನ್ನೆಲ್ಲ ಕುಂಡ್ಸಿದಾರು. ನೋಡ್ರಿ, ಇದ ಪರಮೇಶ್ವರ, ಶಿವನಂಜುಂಡೇಶ್ವರ, ಇದ ಶನೇಶ್ವರ, ಇದ ಕೆಂಪಮ್ಮ ದೇವಿ. ನೋಡ್ರಿ, ಇದ ನವಗ್ರಹ ದೇವರ. ಇಲ್ಲೆಲ್ಲ ಹೋಮ ಅದೆಲ್ಲ ಮಾಡಿದರು. ನಮ್ಮ ಸಾನು ಅಳ್ಳಾತಾಳು. ನೋಡ್ರಿ, ಅವರಪ್ಪ ಆಕಿನ ಕರ್ಕೊಂಡು ಓಡೊಂಟಾನು ಅಳ್ಳೋದಕ್ಕೆ. ನೋಡ್ರಿ, ನಮ್ಮ ಸಾನ್ವಿ ಊಟಕ್ಕೆ ಎಷ್ಟು ಚಂದ ಕುಂತಾಳು. ಇದು ಫಸ್ಟ್ ಡೇ ಊಟ. ಫಸ್ಟ್ ತಾಟಿಗೆ ನೀರು ಹಾಕ್ತಾರೆ ಸ್ವಲ್ಪ ತಾಟ್ ತೊಳೆಯಕ್ಕೆ. ಆಮೇಲೆ ಪೈಸಾ ಹಾಕಿದರು. ಇದೆಲ್ಲ ಮಿಕ್ಸ್ ಕಾಳುಗಳ್ದ ಏನೋ ಮಾಡಿದರು. ಆಮೇಲೆ ಮುದ್ದೆ, ಅಲಸಂದಿ ಕಾಳು ಸಾರು, ಆಮೇಲೆ ಅನ್ನ ಸಾಂಬಾರು.
ನೋಡ್ರಿ, ನಾವು ಊಟ ಮುಗಿಸಿ ಬರೋದಕ್ಕೆ ಮಳಿ ಸ್ಟಾರ್ಟ್ ಆಯ್ತು.
ನಮ್ಮ ಸಾನುಗ ಪೈಸಾ ತೊಗೊಂಬಂದಿದ್ನಿ ಕುಡಿಯಾಕಂತೇಳಿ, ಆಕಿ ಕುಡಿವಾಳು. ಸೊ ಹಾಗಾಗಿ ಅದನ್ನೇ ನಾನು ಮಹೇಶ ಇಬ್ಬರು ಕುಡಿದ್ಬಿಟ್ವಿ. ಜೋರ ಮಳೆ ಬರತೈತಿ. ಸೊ ನಮ್ಮ ಸಾನು ಒಳಗೆ ಎಷ್ಟು ಚಂದ ಆಟ ಆಡತ್ತಾಳ ನೋಡ್ರಿ. ನೋಡ್ರಿ ಎಷ್ಟು ಜೋರು ಮಳೆ ಬರತೈತಿ. ಒನ್ ಅವರ್ ದೇವಸ್ಥಾನದಾಗ ಕುಂತ್ವಿ ನೋಡ್ರಿ. ಇದು ಎರಡನೇ ದಿನದ ಊಟ. ಹೆಸರು ಬ್ಯಾಳಿ ಕೋಸಂಬರಿ ಮತ್ತು ಈ ಕಡೆ ಹೆಸರು ಕಾಳು, ಕಡ್ಲಿ ಬ್ಯಾಳಿ, ಕ್ಯಾಬೇಜ ಹಾಕಿ ಏನೋ ಒಂಥರ ಪಲ್ಯ ಮಾಡಿದರು, ಪಲಾವ್ ಮಾಡಿದರು. ಪಲಾವ್ ಅಂತೂ ಮಸ್ತ್ ವಾಸ ಬರತೈತ್ರಿ. ಮತ್ತು ಇದ್ರ ಜೊತೆ ರೈತ ಮಾಡಿದರು. ದೇವಸ್ಥಾನದೊಳಗೆ ಏನೇ ಮಾಡಿರಲಿ ಪ್ರಸಾದ ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಲಾಸ್ಟಿಗೆ ಹೋಳ್ಗೆ ಒಂದು ಕೊಟ್ಟರು, ಅನ್ನ ಸಾಂಬಾರು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Thank you.